Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ವೈಕುಂಠ ಏಕಾದಶಿ ವ್ಲಾಗ್. ಎಲ್ಲರಿಗೂ ವೈಕುಂಠ ಏಕಾದಶಿಯ ಶುಭಾಶಯಗಳು. ಹಾಗೆಯೇ ನೋಡಿ, ಇದು ನಮ್ಮ ಮನೆ ಹತ್ರನೇ ಇರುವ ತಿರುಮಲಗಿರಿ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಅಂತ. ಸೊ ಇದು ತುಂಬ ಅಂದರೆ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಸೊ ಒಳಗಡೆ ಹೋಗೋಕ್ಕಾಗಿಲ್ಲ, ಫುಲ್ಲು ರಶ್ ಇದ್ದರು. ಎಷ್ಟು ರಶ್ಶು ಅಂತ ಹೇಳಿದ್ರೆ 1 ಕಿಲೋಮೀಟರ್ವರೆಗೂ ನಿಂತಿದ್ರು, ಅಷ್ಟು ರಶ್ ಇದ್ದರು. ಸೊ ಮಾರ್ನಿಂಗಿಂದ ನೈಟ್ವರೆಗೂ ಫುಲ್ಲು ರಶ್ಶೇ. ಸೊ ಅದಕ್ಕೆ ಹೋಗೋಕ್ಕಾಗಿಲ್ಲ, ನಾವು ಹೊರಗಡೆನೇ ನೋಡ್ಕೊಂಡು ಬಂದ್ವಿ. ಸೊ ನೋಡಿ ಎಷ್ಟು ಚೆನ್ನಾಗಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಹಾಗೆಯೇ ಈ ದೇವಸ್ಥಾನಕ್ಕೆ ಸೆಲೆಬ್ರಿಟೀಸ್ಗಳೆಲ್ಲ ಬಂದು ಹೋಗಿದ್ರು. ಸೊ ಚೆನ್ನಾಗೇ ಮಾಡಿದರು ಡೆಕೋರೇಷನ್ ಎಲ್ಲ. ಹಾಗೆಯೇ ವೈಕುಂಠ ಏಕಾದಶಿ ಅಂತ ಹೇಳಿದ್ರೆ ವೈಕುಂಠ ಬಾಗಿಲು ತೆರೆಯುತ್ತೆ, ಹಾಗೆ ಸ್ವರ್ಗಲೋಕದ ಬಾಗಿಲು ತೆರೆಯುತ್ತೆ. ಅವತ್ತಿನ ದಿನ ಹೋದರೆ ಒಂದು ಪುಣ್ಯ ಅಂತಲೇ ನಂಬಿದ್ದಾರೆ ಜನಗಳು. ಸೊ ನೋಡಿ ಎಷ್ಟು ರಶ್ ಅಂದರೆ ತುಂಬ ರಶ್ ಇದ್ದರು. ನಾವು ನೈಟ್ ಟೈಮ್ ಒಂದು ರೌಂಡ್ ವಾಕ್ ಹೋಗೋಣ ಅಂದ್ಬಿಟ್ಟು ಹೋಗಿದ್ದು. ಸೊ ದೇವರು ಕೂಡ ಈ ಥರ ತುಂಬ ಅಂದರೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಅದಕ್ಕೆ ಗೋಲ್ಡ್ ಒಡವೆ ಎಲ್ಲ ಹಾಕಿ ಚೆನ್ನಾಗಿ ಮಾಡಿದರು. ಹೊರಗಡೆ TV ಹಾಕಿದ್ರು, TV screen. ಅದರಲ್ಲಿ ಯಾರು ನೋಡಿರಲ್ಲ, ಸೊ ಹೊರಗಡೆಯಿಂದ ನೋಡ್ಕೊಳ್ಳಿ ಅಂತ. ಸೊ ತುಂಬ ಚೆನ್ನಾಗಿತ್ತು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಹಾಗೆಯೇ ಒಂಥರ ಜಾತ್ರೆ ಥರನೇ ಆಗ್ಬಿಟ್ಟಿತ್ತು ಫುಲ್ಲು. ಜಾಸ್ತಿ ಮಕ್ಳಿಗೆ ಅಟ್ರಾಕ್ಷನ್ ಮಾಡೋ ಬೊಂಬೆಗಳೇ ಇತ್ತು. ನೋಡಿ ದೇವರಂತೂ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಇದು ಹೊರಗಡೆಯಿಂದ ನಾವು ನೈಟ್ ಹೋಗಿದ್ದಿದ್ದು. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ನೋಡಿ. ಹಾಗೆಯೇ ಇದು ಒಳಗಡೆ ಅಲಂಕಾರ ಮಾಡಿರೋದು. ಒಳಗಡೆ ಅಂತೂ ತುಂಬ ಚೆನ್ನಾಗಿ ಮಾಡಿದ್ರು. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching. Bye bye.